ಅಳಲ ತುಳಿಯುವೆ ಬರದುಂದೊಡ ತರಬಡಿದೇನ ಬರದುಂದೊಡ ತರಬಡಿದೇನ ಬಾಳ ಕೆಡಿಸುವೆ ಅಳಲ ತುಳಿಯುವೆ ಬಾಳ ಕೆಡಿಸುವೆ ಅಳಲ ತುಳಿಯುವೆ ಬಡವ ಬಡುವರ ಬಿಡದೆ ಕಳೆಯುವೆ ಬಡವ ಬಡುವರ ಬಿಡದೆ ಕಳೆಯುವೆ ತಳವ ಮಾಡುವೆ ತುರದ ತುಳಿಯುವೆ ತಡವ ಮಾಡುವೆ ತುರದ ತುಳಿಯುವೆ ಬಾಳ ಕೆಡಿಸುವೆ ಅಳಲ ತುಳಿಯುವೆ ಬಾಳ ಕೆಡಿಸುವೆ ಅಳಲ ತುಳಿಯುವೆ ಬಾಳ ಕೆಡಿಸುವೆ ಅಳಲ ತುಳಿಯುವೆ. ಎಲ್ಲವೋ ವಂಚಕಿ, ಅವರಿವರನ್ನು ಕೊಂದೆನೆಂದು ಮೆರೆಯುತ್ತಿರುವೆಯ ಪಾತಕಿ ಮಾಡಿದಿ. ಇಂದಿಗೆ ನಿನ್ನ ಸಮಾಪ್ತಿ ಇದೋ. ಇಂದು ನಾನೇ ನಿನಗೆ ಎದುರಾಗಿ ಬರುತ್ತಿರುವೆನು. ನಿನಗೆ ಧೈರ್ಯವಿದ್ದರೆ ಬಾ, ನನ್ನೆದುರು ನಿಲ್ಲು. ಸೇಕವ ಸೇವಕ, ರಥವು ಸಿದ್ಧವಾಗಲಿ. ತನ್ನ ಮಡದಿ ದುಃಖ ಮಾಡುತ್ತಾ ಓಡಿ ಬರ್ತಿದ್ದಾಳಂತೆ ಪುಷ್ಪಮಾಲಿನಿ. ಬೇಡಿ ಸ್ವಾಮಿ, ಬೇಡಿ, ನಿಮ್ಮ ಕಾಲುಗಳನ್ನು ಹಿಡಿದು ಬೇಡಿಕೊಳ್ಳುತ್ತೇನೆ ಸ್ವಾಮಿ, ಯುದ್ಧಕ್ಕೆ ಹೋಗಬೇ ಹೋಗಬೇಡಿ. ರಕ್ತಬೀಜ ಹೇಳುತ್ತಿದ್ದಾಳಂತೆ, ಪುಷ್ಪಮಾಲಿನಿ, ನನ್ನನ್ನು ತಡೆಯಬೇಡ ಪುಷ್ಪಮಾಲಿನಿ, ನನ್ನ ದುಃಖ ನಿನಗೆ ಅರ್ಥವಾಗುವುದಿಲ್ಲ. ಅದ್ಯಾವ ಕುಲವೈರಿಯಾದ ಆ ಸ್ತ್ರೀಗಳನ್ನು ಕೊಂದಲ್ಲದೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಪುಷ್ಪಮಾಲಿನಿ ದುಃಖದಿಂದ ಹೇಳ್ತಿದ್ದಾಳಂತೆ, ಉಪವನದಿ ನೆಲೆಸಿರುವ ವನಜಾಕ್ಷಿಯ ತರಲು ಪರಮಾತ್ಮ, ಉಪವನದಿ ನೆಲೆಸಿರುವ ವನಜಾಕ್ಷಿ ತರಲು ಕಳಿಸಿದ ಕುಮಾರನನ್ನು ಬಲಿ ಕೊಟ್ಟು ಕಡು ಮೂರ್ಖಳಾದೆ. ಏ ಆ ಆ ಎನ್ನಯ ಮಾಂಗಲ್ಯ ಭಾಗ್ಯವು, ಎಲ್ಲಯ ಮಾಂಗಲ್ಯ ಭಾಗ್ಯವು ಕಾಪಾಡಿ ದಯ ತೋರು ಜಗದೀಶ್ವರಿ.
ಅಮ್ಮ. ಎಷ್ಟು ಹೇಳಿದರು ಕೇಳದೆ ಪ್ರಾಣೇಶ್ವರರು ಹೊರಟು ಹೋದರಲ್ಲ. ಅವರು ಇನ್ನು ಬದುಕಿ ಬಂದು ನನಗೆ ಮುಖವನ್ನು ತೋರಿಸುವರೇ? ಅವರನ್ನು ಕಳೆದುಕೊಂಡು ನಾನೇಗೆ ಬದುಕಲಿ? ಅಗ್ನಿ ಪ್ರವೇಶ ಮಾಡುತ್ತೇನೆ ಎಂಬುದಾಗಿ ಅಗ್ನಿ ಪ್ರವೇಶನ ಮಾಡಿದ್ದಾಳಂತೆ. ಆವಾಗ ಬ್ರಹ್ಮದೇವ ಹೇಳ್ತಿದ್ದಾನಂತೆ, ತಾಯೇ.